ನಿನ್ನ ಸಂಬ ಹುಟ್ಟ್ಯಾನಂದೆ ಮಾದ ಕೇಳ. ಆದಿಶಕ್ತಿ ಮಾಡ್ಲಾಗ ಹುಟ್ಟ ನಿನ್ನ ಕೇವಲ. ಆದಿಶಕ್ತಿ ಮಾಡ್ಲಾಗ ಹುಟ್ಟ ನಿನ್ನ ಕೇವಲ. ಓಂ ಆದಿಶಕ್ತಿ ಮಾಡ್ಲಾಗ ಹುಟ್ಟೈತಿ ಸುಳ್ಳಲ್ ಸುಳ್ಳಲ್ಲ. ಹಾಡ ತಾಯಿ ಹೊರ ಸೇರುವ ದಿನ ಕುಲಾಲ. ಹಾಡ ತಾಯಿ ಹೊರ ಸೇರುವ ದಿನ ಕುಲಾಲ. ಇವ್ರದಂತೂ ಎಲ್ದಾಗತಿ ಉಳಿದವರ ಸುದ್ದಿ ಹೇಳೋದಿಲ್ಲ ಹೇಳೋದಿಲ್ಲ. ಇವರ ಇತಿಹಾಸ ನೋಡಿದರೆ ಗಟ್ಟಿ ದಿನಸ ಸಿಗುವುದಿಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರ್ಗ ದೇವರ ನಲ್ ಬರೋದಿಲ್ಲ. ನರ್ಲೋಕದವರಕ್ಕಿಂತ ಹೆಚ್ಚಿಗೆ ದುಷ್ಟ ವಾಸನ. ಇವರು ಎಲ್ಲೇ ಇರ್ಲಿ ಇಂದ್ರ ಚಂದ್ರ ದೊಡ್ಡ ಅಪ್ಪನ. ಚಂದ್ರ ಗುರುವಿನ ಅತಿ ಕೆಡಿಸುದಂದ್ರ ಎಂತ ಕಠಿಣ. ನಮ್ಮ ಬೇಟೆ ಚೋದು ಇಷ್ಟು ಬಯಲು ಚೋದ ಪೂರ್ವದಾಗೆ ಬಾಕ ಚೋದು ಸೃಷ್ಟಿಕರ್ತ ನಿನ್ನ ಭಗವಾನ್. ಕತ್ತಿ ಹರಕಲು ಉಚ್ಚರ ಸುದ್ದಿ ಬಿಚ್ಚಿ ಹೇಳಲಿಲ್ಲೇನ. ಇದು ಅಲ್ಲದೆ ಏನ್ ಹೇಳ್ತಾರ?
ಮತ್ತೇನ್ ಹೇಳ್ತಾರಲ್ಲ?
ಓಂಕಾರದಲ್ಲಿ ನಿನ್ನ ಪರಮಾತ್ಮ ಒಬ್ಬನೇ ಅದಕ್ಕಲ್ಲ, ಓಂಕಾರದಲ್ಲಿ ನಿನ್ನ ಸಂಬ ಹುಟ್ಟ್ಯಾನಂದಿ ಮೊದಲ.
ಹೌದು ಹೌದು,
ಆದಿಶಕ್ತಿ ಒಡ್ಲಾಗ ಹುಟ್ಟೈತಿ ಸುಳ್ಳಲ್ಲ.
ಸುಳ್ಳಲ್ಲ.
ಹಾಡ ತಾಯಿ ವಾರಸು ಏರು ಹೋತಿನ ಕುಲ ಹಲ ಹಲ.
ಹಾ
ಇವ್ರದಂತೂ ಇಂಥ ಗತಿ ಉಳ್ದವ್ರ ಸುದ್ದಿ ಹೇಳುವುದಿಲ್ಲ.
ಹಾ,
ಇವರ ಇತಿಹಾಸ ನೋಡಿದರೆ ಗಟ್ಟಿ ದಿನಸ ಸಿಗುದಿಲ್ಲ ಅಂತ ಹೇಳ್ತಾನೆ ಕವಿ.
ಹೌದ್ರಿ.
ಬ್ರಹ್ಮ ವಿಷ್ಣು ಮಹೇಶ್ವರಗ ದೇವರನ್ನಲು ಬರುವುದಿಲ್ಲ.
ಬರುದಿಲ್ಲ.
ನರ್ಲೋಕದವ್ರಕ್ಕಿಂತ ಹೆಚ್ಚಿಗೆ ದುಷ್ಟ ವಾಸನ. ಮತ್ತೇನ್ ಮಾಡ್ಯಾನ ಇವರು? ಇಲ್ಲೇ ಇರ್ಲಿ ಇಂದ್ರ ಚಂದ್ರ ದೊಡ್ಡ ಅಪಮಾನ.
ಹಾ,
ಚಂದ್ರ ಗುರುವಿನ ಹೆಂಡತಿ ಕೆಡಿಸೋದಂದ್ರೆ ಎಂತ ಕಠಿಣ.
ಎಂತ
ಗುರುವಿನ ಹೆಂಡತಿ ಮ್ಯಾಗ ಚಂದ್ರನ ಗುರುವಿನ ಹೆಂಡತಿ ಮ್ಯಾಲ ಮನಸ್ಸು ಮಾಡ್ಯಾನ.
ಹೌದ್ರಿ.
ಇಂತಿಂಥವೆಲ್ಲ ಕೆಲಸ ಮಾಡ್ಕೋತ ಬಂದ ನಿನ್ನ ಪರಮಾತ್ಮ.
ಹೌದ್ ಹೌದ್ರಿವ.
ಸುಮ್ಮ ಲೇಖಿ ತೆಗೆದು ತೋರಿಸ್ತಮ್ಮ, ಲೇಖಿ ಇಲ್ಲದ್ರ ನೀ ಬಡ್ದಾಡ್ಲಕ್ ಹೋಗ್ಬೇಡ.
ಹಾ. ಹೋಗ್ಬೇಡ.
ಅಂತ ಇಂಥವು ಶಬ್ದಗಳನ್ನು ನುಡಿಬಾರ್ದು.
ಹೌದ್.
ಯಾಕಂದ್ರೆ ಅವು ನುಡಿದ್ರ ನಾ ಕೆಲಸಿಗೆ ಬರ್ಬೇಕವು. ಎಂಥವು ನುಡಿಬೇಕು ಅಂದ್ರ ಅದು ಒಂದು. ಯಾಕಂದ್ರೆ ನೋಡು, ಈಗ ವಿಷಯಗಳು ಯಾವ ಪ್ರಕಾರವಾಗಿ ನಡೆದಾವ, ಈ ಹಾಡಿನ ಜವಾಬು ಸರಿಯಾಗಿ ಕೊಟ್ಟುಕೊತ ಬಾ, ಗುರುತಾಕದೆ ವಿಷಯ.
ಹಾ. ಹಾ, ಹೆಂಗ್ ನಡ್ದಾವ್ರಿವ? ಹೌದ್ ಹೌದು.
ಮತ್ತಿವರ ಪರಮಾತ್ಮ ಎಂತ ಆತ ಏನು ಮಾಡ್ಯಾನ?
ಹಾ. ಏನ್ ಮಾಡ್ಯಾನ್ರಿ?
ಗುರು ಶಾಪಾತಿ ಚಂದ್ರ ಸಹಸ್ರವಣಿ ಆದ ಮ್ಯಾಗ ಚಂದ್ರಭಾಗ ನದಿಗೆ ಹೋಗಿ ಮಾಡಿದ ಸ್ನಾನ. ಕೆಲವ ಹೋಗಿ ಕೆಲವ ಯೋನಿ ಉಳ್ದವ ಕೇಳ ಉಸ್ತಾದನ. ನಾನೇ ಲೆಕ್ಕ ಹೇಳಿದ್ರ ಕಲಿಸಿದಂಗ ಶಾಣತಾನ. ತೆತ್ತಿಸ್ ಕೋಟಿ ದೇವತ್ರ ದೇವಿದ್ರ ಎಣ್ಣಿಗಾಗಿ ಆರಿನಾರಿ ಅಹಿಲನ ಕೆಡಿಸು ಅವನ ಧರ್ಮೇನ. ಏನಾರ ಹೋಮ ಯಜ್ಞ ಮಾಡುವ ಮಗ ಪಾಪ, ಏನಾರ ಹೋಮ ಯಜ್ಞ ಮಾಡುವ ಮಗ ಪಾಪ ಅಲ್ಲೇನ. ಜಾಗಕ್ಕೆ ಜ್ಯೋತಿ ಕೊಡುವಂತ ಜಗದೇವಿಗೆ ಸೂರತಾನೆ. ತನ್ನ ಸತಿ ಪ್ರತಿ ಮಾತಕ್ಕೆ ತಿಳಿಬಾರೇನ. ಚಾಯರ ಕೂಡಿಕೊಂಡು ಹಡ್ದಾನಂತ ಶನಿ ದೇವನ. ಶನಿ ದೃಷ್ಟಿ ಬಿದ್ದು ಸ್ವಳಗಾಲ ಅದು ತಕ್ಷಣ. ವಿಶ್ವ ಎಲ್ಲ ನೋಡು ಸೂರ ಇರ್ಭದ್ರಾಗ ನೋಡ್ಲಿಲ್ಲೇನೆ. ಈರ್ಭದ್ರ ಬಂದು ಸೂರ್ಯನ ಹಲ್ಲ ಮುರ್ದಾನ. ಅಗ್ನಿ ದೇವ ಅಡ್ಡ ಬಂದ್ರು ಹಿಡಿದು ನಾಲ್ಗೆ ಹಲ್ಲ ಮುರ್ಕ ಸೂರ್ಯನ ಪೂಜೆ ತಲೆ ಕೆಡ್ಕರ್ ಮಾಡತೀರಿ. ಅಗ್ನಿದೇವ ಬೆನ್ನಾದ ಮಾತು ಸುಳ್ಳೇನ. ಶಾಣಿಗೆ ಮೋಶಿನಾರದ ಮಂಗ್ಯಾದ ಕೇಳ ಗುರುವಿನ. ಅಷ್ಟ ದಿಕ್ಕ ಬಾಲಕರ ಉಳದಿಲ್ಲೇನ.
ವಿಶ್ವಾಸೇಕ ಧರ್ಮರಾಜ ಅಶ್ವತ್ಥಾಮ ಸತಾನಂದ ಅರ್ಜುನ್ ಮೋಸ ಮಾಡಿ ತಂದ ಸುಭದ್ರ ದೇವಿನ ಕಾಸ ತಂಗಿ ಕುಂಟಲ್ ತಾನ ಮಾಡಿದ ಕೃಷ್ಣ ಭಯಮಾನ. ಕಾಸ ತಂಗಿ ಕುಂಟಲ್ ತಾನ ಮಾಡಿದ ಕೃಷ್ಣ ಭಯಮಾನ. ಯಾಕಂದ್ರೆ ಇದು ಏನಕ ತಕ ನಮ್ಮ ವಿಶ್ವನಾಥ್ ಕಾಕ ಅವರು ನೋಡು, ಸಾಕ್ಷಾತ್ ವಿಶ್ವೇಶ್ವರನ ನಾಮ ಪಡೆದಂತ ನಮ್ಮ ವಿಶ್ವನಾಥ್ ಕಾಕ ಅವರು.
ಹೌದ್ರಿ ಹೌದ್ರಿ
ಯಾಕಂದ್ರೆ ನಾ ನಿನಗೆ ಕೇಳ್ಕೊತ ಬಂದು ಒಂದು ನೂರು ರೂಪಾಯಿ ಕೊಟ್ಟು ಹೋಗ್ಯಾರ ಅವ್ರ.
ಹೌದ್ರಲ್ಲ,
ಯಾಕಂದ್ರೆ ನಾ ಇಲ್ಲಿ ಆ ಹೆಂಗಪ್ಪ ಅಂದ್ರೆ ನಾ ಲಕ್ಷ್ಮಣ ಕಾಕ ಅಂದ್ರೆ ಇಡೀ ಕರ್ನಾಟಕ ಮಹಾರಾಷ್ಟ್ರಕ್ಕೆಲ್ಲ ಜೇಬಿರಿ ಹಾ ಹೆಸರುವಾಸಿ ಆದಂಥವ್ರವ್ರು.
ಹೆಸರುವಾಸಿ ಆದಂತವ್ರು. ಹೌದ್ರಲ್ಲ,
ಆದ್ರೆ ಹೆಣ್ಮಕ್ಳಿಗೆ ಕೇಳೋದು ಒಂದು ಶಬ್ದ ಇದ್ದಿದ್ದಿಲ್ಲ ಅವ್ರದ್ದು.
ಇಲ್ಲ ಇಲ್ಲ,
ಹೆಂಗಂದ್ರ ಬಾಳೆಹಣ್ಣು ಸುಲುಕೋತ ಸುಲುಕೋತ ಹೆಂಗ ಬರ್ತಾರ ಹಂಗ ಬಂದು ಉತ್ತರ ಹೇಳಿ ಕಡೆಗೆ ಹಾಕಿದ್ರು.
ಹೌದು.
ಇವು ಏನು ಮಾಡ್ತಾವ ಈಗಿನೂ ತಮಗ ತಿಳಿಯಂಗಿಲ್ಲ, ತಮಗ ಕುಣಿಲಾಕ ಬರಂಗಿಲ್ಲ, ನೆಲ ಡೊಂಕ್ ಅಂತ.
ಯಾರ ಒಂದು ಹೆಣ್ಮಕ್ಳು ಒಂದು ವಿಷಯ ಕೇಳ್ರ ಅಂದ್ರೆ ನಾವೊಂದು ಕೇಳ್ತಾನ ಅಂದ್ರೆ ಹೇಳು, ಆಯ್ತ ನಿಂದ ಹೇಳ್ತನು ಅನ್ನೋರ್ರಿ ಇವರು.
ಹಾ, ಇವರೆಲ್ಲ ಅಂತ ಕಂಪನಿ ಇದು.
ಅದು ಅಲ್ಲದ ತಾಳ್ನೆ ಮಾಸ್ತರ್ ಏನು ಕೇಳತ್ತಾರ ನೋಡ್ರವ.
ಏನಪ್ಪ?
ಯಾವ ಅವ್ರ ಅಪ್ಪ ಅವ್ರ ಅವನ ಕರಿಲಾಕ ತವ್ರ ಮನೆಗೆ ಹೋದಾಗ ಜೋಳದ ಉಡೇಕೆ ಹಾಕೊಂಡು ಬಂದಾಳ.
ಹಾ ಹಾ,
ನಮ್ಮ ಮುತ್ಯ ನಮ್ಮ ಆಯಿನ ಕರಿಲಾಕ ಹೋದಾಗ ಯಾವ್ದ್ರ ಉಡೇಕೆ ಹಾಕೊಂಡು ಬಂದಾಳ ನಮ್ಮ ಆಯಿ ಅಂತ ಕೇಳ್ತಾನ.
ಇವು ಎಂಥವ್ರಿ ಇವು? ಇವು ಕೇಳೋ ಮಾತ
ಹಾ
ಇವು ಯಾವ ಕೇಳೋದು ನನಗೆ ಇವು ತಿಳಿಯಂಗಿಲ್ಲಪ್ಪ. ಇವು ನಮ್ಗೆ ಗೊತ್ತೂ ಇಲ್ಲ, ಇವು ನನಗೆ ನನ್ನ ಸನ್ನಿದಾಗನೂ ಹಾದಿಲ್ಲ.
ಅದಿಲ್ಲ,
ಇವು ನಿಮಗೆ ನಿಮ್ದು ಯಾಕಂದ್ರೆ ನಿಮ್ಗೆ ಗೊತ್ತೈತಿ, ನೀವೇ ಹೇಳ್ರಿ ನನಗೆ ಇದ್ರೊಳಗೆ ನನಗೆ ಗುರ್ತ ಇಲ್ಲ.
ಇಲ್ಲ,
ಈ ಊರಾಗ ನನಗೇನು ಸುಮಾರು ಅಂದ್ರೆ ನಾ ಯಾರು ಯಾರು ನನಗೇನು ಇದನ್ನು ಆಗಂಗಿಲ್ಲ.
ಏನಾಗೋದಿಲ್ಲ,
ಇದು ಯಾವ ಉಡಕ್ಕಿ ಬಡಕ್ಕಿ ನನಗೆ ಗೊತ್ತೂ ಇಲ್ಲ ಇದು.
ಇಲ್ಲ.
ಹಾ,
ಆಯ್ ಸುಮ್ಮ ಸುಳ್ಳು ಹೇಳ್ಬೇಕಾಗತ್ ನಿಮ್ಗತ್ಲೆ,
ಸುಳ್ಳು ಹೇಳಿ ರೊಕ್ಕ ಒಯ್ಬಾರ್ದು.
ಅದು ಹೊಟ್ಟಿಗೆ ಹತ್ತಂಗಿಲ್ಲ.
ಸುಳ್ಳು ಹೇಳಿ ರೊಕ್ಕ ಆ ಉಡಕ್ಕಿ ಈ ಉಡಕ್ಕಿ ಅಂತ ಭಾಳ ಕೇಳ್ತಾನ ಅಂತನ.
ಹಾ,
ಈಗ ನಾ ಕೇಳ್ತಾನ ಹತ್ರ ಹೇಳ್ತೀರಿ ಆಕತ್ತೆ ನಿಮ್ಮ ಕೈಲೆ?
ಎಲ್ಲಾರು ಹೇಳ್ತಾರ್ರಿ. ಇಲ್ಲ, ಯಾವಾಗ ಪರ್ವತರಾಜನ ಮನೆಗೆ ಪಾರ್ವತಿನ ಕರಿಲಾಕ ಋಷಿ ಮನೆಗಳು ಹೋದ್ರು ನಿಮ್ಮ ಆಯಿನ, ಆಗ ಮುತ್ತಿನ ಉಡೇಕೆ ಹಾಕೊಂಡು ಬಂದಾಳ ಅಂತೇಳಿ ಶಿವಪುರಾಣ ಭಾಗ ಆರರೊಳಗೆ ಬರ್ದತಿ.
ಹೌದ್ರಲ್ಲ? ಹಾ ಹಾ, ಹೌದ್ರಲ್ಲ?
ಅದು ಖರೇನೋ ಸುಳ್ಳೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೌದು, ಬರ್ದಾರಟ್ಟ.
ಹೌದ್ರಲ್ಲ?
ಅಲ್ಲ, ಇದು ಅಲ್ಲದನ ನೀ ಪ್ರಥಮಕ ಹೆಣ್ಣು ಮಗಳ ನೋಡ್ಲಕ್ ಹೋದಿ.
ಹಾ. ಹೋದಾಗ
ಹೋದಾಗ ನಿನಗೊಂದು ಯಾಕಂದ್ರ ಒಂದು ಐದಾರು ಮಂದಿನ ಕರ್ಕೊಂಡು ಹೋಗಿದ್ದೀನಿ ಹೆಣ್ಮಗಳು ನೋಡ್ಲಕ್ಕ.
ಒಂದ್ ಐದಾರು ಮಂದಿನ ಕರ್ಕೊಂಡು ಒಂದು ಕುರ್ಚರ್ ಮಾಡ್ಕೊಂಡು ಒಂದು ಡಜನ್ ಬಾಳೆಹಣ್ಣು ತಗೊಂಡು ಹೋಗಿ ಬಂದಾನ್ರಿ ಇವ.
ಅದಕ್ಕೆ ಹೋಗ್ಯಾನ.
ಹಾ.
ಹೋಗಿ ಬರೋ ಸಮಯದೊಳಗ ಎಷ್ಟು ಮಂದಿ ಹೋಗ್ಯಾರ ಹೆಣ್ಮಗಳು ನೋಡ್ಲಕ್ಕ?
ಎಷ್ಟು ಮಂದಿ ಹೋಗ್ಯಾರ್ರಿ?
ಒಂದು ಐದು ಮಂದಿರೇ ಹೋಗ್ಲಿ, ಒಂದು ಹತ್ತು ಮಂದಿರೇ ಹೋಗ್ಲಿ, ಹೋಗ್ಯಾರ.
ಹೋಗ್ಯಾರ. ಹೌದ್ರಿ.
ಬರಾಗ ಟೋಪ್ಗೆ ಟಾವೆಲ್ಲ ಎಲ್ಲ ಆಯಾರ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ್ರಿ.
ಹೌದಿಲ್ರಿ?
ಹೌದ್ರಲ್ಲ.
ಆಯಾರ ಅದು ಯಾಕೆ ಮಾಡ್ಬೇಕಾಗಿತ್ತು ನೋಡುನು ಹೇಳು.
ಯಾನ ಕಾರಣಕ್ಕೆ ಆಯಾರ ಮಾಡ್ಬೇಕಾಗಿತ್ತ?
ಮೊದಲ ನಿಂದ ನನ್ನ ಸಮಾಧಾನ ಇಲ್ಲಲ್ಲ, ಅವಾಗ ಯಾಕೆ ಆಯಾರ ಮಾಡ್ಕೊಂಡು ಬಂದಿ?
ಇಲ್ಲ. ಹೌದ್ರಲ್ಲ.
ಮತ್ತು ಇದು ಅಲ್ಲದನ ಲಗ್ನ ಆಯ್ತು.
ಹೌದ್ರಿ.
ಲಗ್ನ ಆದಾಗ ನಿನಗ ಮೊದಲ ಅರಿಶಿಣ ಹಚ್ಚುದು ಅನ್ನೋ ಒಂದು ಆಯಾರ ಬ್ಯಾರೆ,
ಅದು ಬ್ಯಾರೆ ಯಾರ, ಅದ್ಯಾವ್ದ?
ಅದ್ಯಾವುದು?
ಹೌದು.
ಮತ್ತು ನಿನಗ ಬಂಗಾರ ಹಾಕ್ತಾರೆ, ಇದು ಯಾವಾಗ ಆಯಾರ?
ಅದು ಬ್ಯಾರೆ.
ಮತ್ತು ಇದು ಅಲ್ಲದನ ಯಾಕಂದ್ರ ಲಾಸ್ಟಕ್ಕೆ ನೀ ಫೈನಲ್ದಲ್ಲಿ ಅಕ್ಕಿ ಕಾಳು ಬೀಳೋ ಟೈಮ್ದಾಗ ಒಂದು ಆಯಾರ ಅದ, ಅಕ್ಕಿ ಕಾಳು ಆಯಾರ ಒಂದು ಬ್ಯಾರೆ.
ಹಾ. ಅದ ಅದು ಬ್ಯಾರೆ ಅದ.
ಮುಂದೆ ಒಂದು ಎರಡು ನಾಲ್ಕು ದಿವಸದ ಮೇಲೆ ಹಳೆಯ ತನ ಕರ್ಕೊಂಡು ಹೋಗ್ಕಾರ ನಿನಗ.
ಹಾ.
ಅಲ್ಲಿ ಏನಂತ ಆಯಾರ ಮಾಡಿಸ್ಕೊಂಡು ಬಂದದೀವಿ ಎಲ್ಲ ಹೇಳಿ ನೋಡುನು.
ಯಾನ್ ಹೇಳ್ತಾರ್ರಿ?
ಹಿಂಗ ತಿಡ್ಡ ಹೆಚ್ಕೋತ ಹೋದ್ರ ನಾ ಭಾಳ ಸುಮಾರುಗಡೆ ಹೆಣ್ಮಗಳದನ್ನ.
ಹಾ.
ನಾನು ಮೊದಲ ನೀ ಕೆಣಕ ಬೇಡ, ಕೆಣಕಿರ್ನ ನಾ ಒಮ್ಮೆ ಒಮ್ಮೆ ನೋಡು, ಒಮ್ಮೆ ಹತ್ಕೊಂಡೆ ಅಂದ್ರೆ ನಾ ಬಿಡಂಗಿಲ್ಲ, ನೀ ಹೇತ್ ಮನಿ ಸಾಸಿರು ನನ್ನ.
ಬಿಡಂಗಿಲ್ಲ ಬಿಡಂಗಿಲ್ಲ ನಿಮ್ಮನ್ನ.
ಹಾ, ಅದಕ್ಕೆ ಯಾವಾರಗಳ ಯಾವ್ಯಾವ ಯಾವ್ಯಾವ ಟೈಮ್ಗೆ ಅದೊಂದು ಒಂದೊಂದು ಪಾಯಿಂಟ್ ಅದಾವ.
ಅದಾವ್ರಲ್ಲ.
ಒಂದೊಂದು ಒಂದೊಂದು ಮೊದಲು ಹಿರಿಯರು ಒಂದೊಂದು ಚಾರ್ಜ ಇಟ್ಟಾರ.
ಒಂದೊಂದು ಮೆಟಲ್ಗಳಿಟ್ಟಾರ.
ಹಾ, ಆ ಚಾರ್ಜದ ಪ್ರಕಾರವಾಗಿ ಹೆಣ್ಣು ಮಗಳು ತವರ ಮನೆ ಬಿಟ್ಟು ಇವತ್ತು ಗಂಡನ ಮನೆಗೆ ಹೋಗ್ತಾಳ.
ಹೌದ್ರಿ. ಹೋಗ್ತಾಳೆ.
ಇದೊಂದು ಉಡೇಕಿ ಸ್ವಾಮಾನ ಉಡಿ ತುಂಬಿ ಕಳಿಸ್ಬೇಕು ನನ್ನ ಮನೆ ಮಗಳಂತ ಕಳಿಸ್ತಿರ್ಬೇಕು.
ಕಳ್ಸಿರ್ಬೇಕು.
ಇದ್ಯಾವ ದೊಡ್ಡ ತಪ್ಪದ?
ಯಾನ್ ಹಾಕೊಂಡು ಬಂದಾಳೆ ಹೇಳ.
ಅದ್ಯಾವ್ದೈತಿ ಇದ್ಯಾವ್ದೈತಿ?
ಹಾ.
ಇವು ಅಲ್ಲದು ಪುರಾಣ ಲೇಖಿ ತೆಗೆದು ತೋರಿಸುವ ಒಂದು ಅಧ್ಯಾತ್ಮದೊಳಗೆ ನೀವು ಹುಡುಕ್ಯಾಡ ಹುಡುಕ್ಯಾಡಿದ್ರು ಸಿಗಬೇಕವ.
ಹುಡುಕ್ಯಾಡ್ರಪ್ಪ. ಹೌದು ಹೌದ್ರಿ.
ಅಂದ್ರ ಅದಕ್ಕೆ ಯಾವಾರಗಳಂತಾರ.
ಹಾ.
ಗುರು ಶಾಪಾತಿ ಚಂದ್ರ ಸಹಸ್ರಾವಳಿ ಆದ ಮ್ಯಾಗ ಚಂದ್ರಭಾಗ ನದಿಗೆ ಹೋಗಿ ಮಾಡಿದು ಸ್ನಾನ. ಕೆಲವ ಹೋಗಿ ಕೆಲವ ಇವನೇ ಉಳ್ದವ ಕೇಳ ಉಸ್ತಾದನ. ನಾನೇ ಲೆಕ್ಕ ಹೇಳಿದ್ರ ಕಲಿಸಿದಂಗ ಶಾಣತನ. ತೆತ್ತಿಸ್ ಕೋಟೆ ದೇವತ್ರ ದೇವೇಂದ್ರ ಎಣ್ಣಿಗಾಗಿ ಆರಿನ ಆರಿ ಅಹಿಲನ ಕೆಡಸು ಅವನ ಧರ್ಮೇನ ಏಂದ್ರ ಹೋಮ ಯಜ್ಞ ಮಾಡುವ ಮಗ ಪಾಪ.
ಬಲಿನಾಗೆ ಆಗೆ ಆ
ಜಾಗಕ್ಕೆ ಜ್ಯೋತಿ ಕೊಡುವಂತ ಜಗದೇವಿಗೆ ಸೂರ್ಯ ತಾನೆ ತನ್ನ ಸತಿ ಪ್ರತಿ ಮಾತಕ್ಕೆ ತಿಳಿಬಾರ್ದೇನ. ಚಾಯರು ಕೂಡಿಕೊಂಡು ಹೊಡೆದಾನಂತ ಶನಿದೇವನ ಶಣೆ ದೃಷ್ಟಿ ಬಿದ್ದು ಅಶ್ವಗಾಲ ಅದು ತಕ್ಷಣ. ವಿಶ್ವ ಎಲ್ಲ ನೋಡು ಸೂರ್ಯ ಇರ್ಭದ್ರಾಗ ನೋಡ್ಲಿಲ್ಲೇನೆ. ಇರ್ಭದ್ರ ಬಂದು ಸೂರ್ಯನ ಹಲ್ಲ ಮುರಿದಾನ. ಅಗ್ನಿ ದೇವ ಅಡ್ಡ ಬಂದ್ರು ಹಿಡಿದು ನಾಲ್ಗೆ
ಕಿತ್ತನ ಗೆ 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 ಗೆ
ಹಲ್ಲ ಮುರ್ಕ ಸೂರ್ಯನ ಪೂಜೆ ತಲೆ ಕೆಡಕರ ಮಾಡತೀರಿ. ಅಗ್ನಿದೇವ ಬೆನ್ನಾದ ಮಾತು ಸುಳ್ಳೇನ. ಶಾಣಿಗೆ ಮೋಶಿನಾರದ ಮಂಗ್ಯಾದ ಕೇಳ ಗುರುವೇನ. ಅಷ್ಟ ದಿಕ್ಕ ಬಾಲಕರು ಉಳದಿಲ್ಲೇನೇನ. ವಿಶ್ವಾಸಿಕ ಧರ್ಮರಾಜ ಅಶ್ವತ್ಥಾಮ ಸತ್ತಾನಂದ. ಅರ್ಜುನ ಮೋಸ ಮಾಡಿ ತಂದ ಸುಭದ್ರ ದೇವಿನ ಕಾಸ ತಂಗಿ ಕುಂಟಲ್ ತಾನ ಮಾಡಿದ ಕೃಷ್ಣ.
ವೈಮಾನ ಗೆ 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 ಗೆ
ಅಶ್ವಿನಿ ಕುಮಾರರು ಹುಟ್ಟ್ಯಾರ ತಾಯಿ ತಂದೆ ಲಗ್ನ ಆಗಿಲ್ಲ ಆಗಿಲ್ಲ.
ಗೆ
ತಾಯಿ ತಂದೆ ಕುಲ ಬೇರೆ ಓದಿ ನೋಡ ಸುಳ್ಳಲ್ಲ.
ಗೆ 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 ಗೆ
ಪರಶುರಾಮ ಅವತಾರದಲ್ಲಿ ನಿನ್ನ ಇಷ್ಟೊಂದು ಧರ್ಮಾಲ್ ಧರ್ಮಾಲ.
ಧರ್ಮಾಲಯ
ಆದಿಲಕ್ಷ್ಮಿಗೆ ಬಿಟ್ಟ ಅವತಾರದಲ್ಲಿ ಆಳಲಿಲ್ಲ.
ಗೆ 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 ಗೆ
ಪ್ರತಿ ಒಂದು ಅವತಾರದೊಳಗೆ ನನ್ನ ಲಕ್ಷ್ಮಿ ಅದಾಳ.
ಹೌದೌದ್ರಿ.
ಪರಶುರಾಮನ ಅವತಾರದೊಳಗೆ ಬಿಟ್ಟು ಬರ್ಬೇಕಾದ್ರೆ ನಾ ಪರಶುರಾಮಗೆ ಯಾರು ಶಾಪ ಆಗಿತ್ತು?
ಯಾರ್ದ ಶಾಪ ಆಗಿತ್ತು?
ಅಲ್ಲಿ ತಂದಾನ ಕರೆ, ಪಬ್ಲಿಕ್ದೊಳಗೆ ತಂದಿಲ್ಲ, ಮುಚ್ಚಿಟ್ಟು ಬಂದಾನ.
ಹೌದೌದ್ರಿ ಬಾ.
ಅಲ್ಲಿ ನಿನ್ನ ಪರಶುರಾಮಗೆ ಯಾರು ಶಾಪ ಆಗಿತ್ತು?
ಯಾರ್ದ ಶಾಪ ಆಗಿತ್ತು?
ಹಿಂಗೆ ಕೇಳು.
ಹಾ,
ಪರಶುರಾಮಗೆ ಯಾರು ಶಾಪ ಆಗಿತ್ತು?
ಹೇಳ್ತಾರೆ ಹೇಳ್ತಾರೆ.
ಯಾಕೆ ತರಲಿಲ್ಲ ನಮ್ಮ ಲಕ್ಷ್ಮಿನ?
ಹಾ,
ಪ್ರತಿ ಒಂದು ಅವತಾರದಾಗ ಅದಾಳ, ಪರಶುರಾಮನ ಅವತಾರದಾಗೂ ಅದಾಳ, ಕರೆ ಪಬ್ಲಿಕ್ದಾಗ ತಂದಿಲ್ಲ, ಮುಚ್ಚಿಟ್ಟು ಬರ್ಬೇಕಾದ್ರೆ ಪರಶುರಾಮಗೆ ಯಾರು ಶಾಪ ಆಗಿತ್ತು?
ಹೌದೌದ್ರಿ. ಹಾ ಹಾ, ಯಾರ್ದ ಶಾಪ ಆಗಿತ್ತು?
ಹಿಂಗ ಕೇಳ್ತಮ್ಮ, ಹುಡುಕ್ಯಾಡ್ಕೋತ ಪುರಾಣದಾಗ ಹುಡುಕ್ಯಾಡ.
ಹೌದು. ಹಾ ಹಾ.
ಮತ್ತೇನ್ ಹೇಳ್ತಾರ?
ಏನ್ ಹೇಳ್ತಾರಿವ?
ವಾರ್ಕಾವೆ ಕಲಿಗೆ ನಾಮ ಮ್ಯಾರಿ ಒಂದೇ ವಾಡಿ ಗ್ರಾಮ, ಅರ್ವೆ ಗುರು ತುಳಜಾರಾಮ ಮಾಡಿದ್ರ ಕರುಣ, ಬಾಲ ಕವಿರಾಜು ಕಾಶಿವರಾಶಿ ಎಂತ ಗಾಯನ, ದ್ರಾವ್ಯಾಶ್ಗೋರ ಉತ್ತರ ಕೊಟ್ಟು ನಿನಗ ಬಹುಮಾನ.